ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ಇಂದು ನಿಮಗೆ ಬಿ ಎ ಐದನೇ ಸೆಮಿಸ್ಟರ್ ಹಾಗೂ ಬಿ ಎಸ್ ಸಿ ಐದನೇ ಸೆಮಿಸ್ಟರ್ ಪ್ರವೇಶ ಅರ್ಜಿಯನ್ನು ಯಾವ ರೀತಿ ತುಂಬಬೇಕು ಅಂತಕ್ಕಂಥ ವಿಚಾರದ ಬಗ್ಗೆ ನಾನು ನಿಮ್ಮೊಂದಿಗೆ ಚರ್ಚೆ ಮಾಡ್ತಾಯಿದ್ದೀನಿ. ಗೂಗಲ್ನಲ್ಲಿ ಯು ಸಿ ಎಮ್ ಎಸ್ ಅಂತೇಳಿ ಟೈಪ್ ಮಾಡಬೇಕು. ನಂತರದಲ್ಲಿ ಮೇಲ್ ಕಾಣಿಸ್ತಕ್ಕಂಥ ಲಿಂಕನ್ನು ಕ್ಲಿಕ್ ಮಾಡಿ. ಈ ರೀತಿ ವಿಂಡೋ ಓಪನ್ ಆಗುತ್ತೆ. ಈ ಕಡೆ ಕ್ಲಿಕ್ ಮಾಡಿದ್ರೆ ಲಾಗಿನ್ ಅಂತ ಬರುತ್ತೆ. ಲಾಗಿನ್ ಅಂತ ಬಂದಂಥ ಸಂದರ್ಭದಲ್ಲಿ ನಿಮ್ಮ ಒಂದು ಯೂಸರ್ I D ಮತ್ತು ಪಾಸ್ವರ್ಡ್ ಸ್ಟೂಡೆಂಟ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಸ್ಟೂಡೆಂಟ್ ಅಂತ ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣದಲ್ಲಿ ನಿಮ್ಮ ಯೂಸರ್ I D ಪಾಸ್ವರ್ಡನ್ನು ನಾನು ಒಬ್ಬ ವಿದ್ಯಾರ್ಥಿ ಯೂಸರ್ I D ಪಾಸ್ವರ್ಡನ್ನು ಹಾಕಿದ್ದೀನಿ. ನಂತರದಲ್ಲಿ ಕ್ಯಾಪ್ಚಾವನ್ನು ಡಯಲ್ ಮಾಡಿ ಹಾಕಬೇಕು, six eight two one nine. ಈಗ ಒಬ್ಬ ವಿದ್ಯಾರ್ಥಿಯ ಇದು ಸ್ಟೂಡೆಂಟ್ ಪೋರ್ಟಲ್ ಓಪನ್ ಆಗುತ್ತೆ. ಇಲ್ಲಿ select major discipline before payment ಅಂತ ಇರುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ಈ ರೀತಿ ಎರಡು ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ಇನ್ನೊಂದು ಕಾಣಿಸ್ತಲ್ಲ, I want to select single major. ಇದನ್ನು ಯಾವುದೇ ಕಾರಣಕ್ಕೂ ಕ್ಲಿಕ್ ಮಾಡಬಾರ್ದು. ಇಲ್ಲಿ ಕ್ಲಿಕ್ ಮಾಡಿದ್ರೆ ಸಮಸ್ಯೆ ಆಗುತ್ತೆ. ಆ ಕಾರಣಕ್ಕಾಗಿ ನೀವು ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ ಕ್ಲಿಕ್ ಮಾಡಬಾರ್ದು. ನಂತರದಲ್ಲಿ ಏನು ಮಾಡಬೇಕು ಅಂದರೆ ಈ ರೀತಿ ಬಾಕ್ಸ್ ಎರಡು ಬಾಕ್ಸ್ ಕಾಣಬೇಕು. ಒಂದು ಬಾಕ್ಸ್ನಲ್ಲಿ ಹಿಸ್ಟ್ರಿ ಸೆಲೆಕ್ಟ್ ಮಾಡಿದ್ರೆ ಇನ್ನೊಂದು ಬಾಕ್ಸ್ನಲ್ಲಿ ನಾನು ಎಕನಾಮಿಕ್ಸನ್ನು ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಈ ರೀತಿ ಇಲ್ಲಿ ಕ್ಲಿಕ್ ಮಾಡಬಾರ್ದು. ಮಾಡದೇ ಇದ್ದರೆ ಈ ರೀತಿ ಎರಡು ಬಾಕ್ಸ್ ಬರ್ತವೆ, ಮಾಡಿದ್ರೆ ಒಂದು ಬಾಕ್ಸ್ ಬರುತ್ತೆ. ಹಾಗಾಗಿ ಕಾರಣಕ್ಕಾಗಿ ಯಾವುದೇ ಕಾರಣಕ್ಕೂ ಅಲ್ಲಿ ಕ್ಲಿಕ್ ಮಾಡಬಾರ್ದು. ಈ ರೀತಿ ಎರಡು ಬಾಕ್ಸನ್ನು ಬಂದಿರೋ ಸಂದರ್ಭದಲ್ಲಿ ಎರಡನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಈ ಕಡೆ ಒಂದು ಸಬ್ಜೆಕ್ಟು, ಎರಡು ಕಡೆ ಒಂದೇ ಸಬ್ಜೆಕ್ಟ್ ಸೆಲೆಕ್ಟ್ ಮಾಡ್ಕೋಬಾರ್ದು. ಈ ಕಡೆ ಒಂದು, ಈ ಕಡೆ ಒಂದು, ಬೇರೆ ಬೇರೆ ಸಬ್ಜೆಕ್ಟನ್ನು ಸೆಲೆಕ್ಟ್ ಮಾಡಿಕೊಂಡು ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿದ ನಂತರದಲ್ಲಿ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ click here to pay semester fees online ಅಂತ ಇರ್ತದಲ್ಲ, ಕೆಳಗೆ ಆಫ್ಲೈನ್ ಅಂತ ಇರುತ್ತೆ, ಮೇಲೆ ಆನ್ಲೈನ್ ಅಂತ ಇರುತ್ತೆ. ನಾವು ಆನ್ಲೈನನ್ನು ಕ್ಲಿಕ್ ಮಾಡಬೇಕು. ವೇಟ್ ಮಾಡಿದ ನಂತರದಲ್ಲಿ ಮೇಲುಗಡೆ ಬರುತ್ತೆ. ನೀವು ಏನಂತ ಹೇಳ್ತಾ ಇದೆ ಅಂತ ಹೇಳಿದ್ರೆ, are you sure you want to pay semester fees ಅಂತ ಬರ್ತಾ ಇದೆ. ಎಸ್ ಅನ್ಬೇಕು. ನೀವು ಫೀಸ್ ಕಟ್ತೀರಿ ಅಂತ ಕೇಳ್ತಾ ಇದೆ. ಎಸ್ ಅನ್ಬೇಕು. ಎಸ್ ಅಂದ ತಕ್ಷಣದಲ್ಲಿ ಕೊನೆಗೆ ಒಂದು ಆಪ್ಷನ್ ಬರುತ್ತೆ, ಇಲ್ಲಿ ಪೇ ಅಂತ ಆಪ್ಷನ್ ಬರುತ್ತೆ. ಇಲ್ಲಿ ಪೇ ಅಂತೇಳಿ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ಮುಂದ್ಗಡೆ ಏನು ಬರುತ್ತೆ ಅಂತೇಳಿದ್ರೆ ಈ ರೀತಿ ಲಿಂಕ್ ಓಪನ್ ಆಗುತ್ತೆ. ಈ ರೀತಿ ಲಿಂಕ್ ಓಪನ್ ಆದ ಸಂದರ್ಭದಲ್ಲಿ ಈ ಕಡೆ ಕೆಳಗಡೆ ಏನು ಬರುತ್ತೆ ಅಂತ ಹೇಳಿದ್ರೆ ಇಲ್ಲಿ ಯು ಪಿ ಐ ಅಂತ ಇರುತ್ತೆ ನೋಡಿರಿ. U P I U P I ಅಂತ ಓಪನ್ ಮಾಡ ಟಚ್ ಮಾಡಿದ್ರೆ ನಾವು ಸಾಕು. ಅಲ್ಲಿ I D entry ಮಾಡಿ ಅಂತ ಹೇಳ್ತಾ ಇದೆ. ನೀವು ನಿಮ್ಮ ಯು ಪಿ ಐ I ಡಿಯನ್ನು ಎಂಟ್ರಿ ಮಾಡಬೇಕು. ನಿಮ್ಮ ಯು ಪಿ ಐ ಫೋನ್ಪೇನಲ್ಲಿರುತ್ತೆ ಯು ಪಿ I D. ಆ ಯು ಪಿ ಐ ಡಿಯನ್ನು ಎಂಟ್ರಿ ಮಾಡಿದ ತಕ್ಷಣದಲ್ಲಿ ಪೇ ಅಂದರೆ ಸಾಕು. ಆ ಫೋನ್ಪೇನಲ್ಲಿ ಒಂದು ಏನು ಬರುತ್ತೆ ಅಂದರೆ ನೋಟಿಫಿಕೇಷನ್ ಬರುತ್ತೆ. ಅಲ್ಲಿ ಪೇ ಅಪ್ರೂವಲ್ ಅಂದರೆ ಸಾಕು. ಇಲ್ಲೇನಾಗುತ್ತೆ ಅಂದರೆ ರೆಸಿಪ್ಟ್ ಜನ್ರೇಟ್ ಆಗುತ್ತೆ. ಈ ರೀತಿಯಾಗಿ ಏನು ಮಾಡಬೇಕು ಅಂತ ಹೇಳಿದ್ರೆ ತಮ್ಮ ಬಿ ಎ ಐದನೇ ಸೆಮಿಸ್ಟರ್ ಹಾಗೂ ಬಿ ಎಸ್ ಸಿ ಐದನೇ ಸೆಮಿಸ್ಟರ್ ವಿದ್ಯಾರ್ಥಿಗಳು ತಮ್ಮ ಪ್ರವೇಶ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಬೇಕು ಅಂತಕ್ಕಂಥ ವಿಚಾರವನ್ನು ತಮ್ಮ ಗಮನಕ್ಕೆ ಬರ್ತಾ ಇದ್ದೀನಿ. ನೀವು ಯಾವುದೇ ಕಾರಣಕ್ಕೂ "You want to single major" ಅಂಥೇಳಿ ನೀವೇನಾದರೂ ಕ್ಲಿಕ್ ಮಾಡಿದ್ದೆ ಆದರೆ ನಿಮಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಆ, ಸುಮಾರು ಒಂದು ಸಾವಿರದಿಂದ ಎರಡು ಸಾವಿರ ದಂಡ ಭರಿಸಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಅಲ್ಲಿ ಮೇಜರ್ ಡಿಸಿಪ್ಲಿನನ್ನು ಕ್ಲಿಕ್ ಮಾಡ್ದೇನೆ ನಮಗೆ ಎರಡು ವಿಂಡೋ ಕಾಣಿಸುತ್ತೆ. ಆ ಎರಡು ವಿಂಡೋದ ಒಂದೊಂದು ಸಬ್ಜೆಕ್ಟ್ ಸೆಲೆಕ್ಟ್ ಮಾಡಿಕೊಂಡು ಸಬ್ಮಿಟ್ ಮಾಡಿ, ಪೇ ಆನ್ಲೈನ್ ಅಂದು ಈ ರೀತಿಯಾಗಿ ನೀವು ಪ್ರಕ್ರಿಯೆಯನ್ನು ಮಾಡುವ ಮೂಲಕ ನಿಮ್ಮ ಪ್ರವೇಶ ಪ್ರಕ್ರಿಯೆಯನ್ನು ಏನು ಮಾಡಬೇಕು, ಪೂರ್ಣಗೊಳಿಸಬೇಕು ಅಂತಕ್ಕಂಥ ವಿಚಾರವನ್ನು ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಧನ್ಯವಾದಗಳು.